ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Low budget helmet mobile holder and mic ಏನು ಕಾಸ್ಟ್ ಆಗುತ್ತೆ ನೋಡೋಣ ಬನ್ನಿ.
ಫಸ್ಟು ಮೈಕ್ ಪರ್ಚೇಸ್ ಮಾಡಿದ್ದು. ಇದು ಡಿ ಜಿ ಟೆಕ್ಕಲ್ಲಿ ಕಮ್ಮಿ ರೇಟು ಅಂದರೆ ಇದೇ ಫಸ್ಟ್ ಸ್ಟಾರ್ಟಿಂಗ್ ಪ್ರೈಸು ಒಂದು. ಇದು ಬಂದುಬಿಟ್ಟು ಟ್ವೆಂಟಿ ಮೀಟ್ರ್ವರೆಗೂ ಕವರ್ ಮಾಡುತ್ತೆ. ಫೋರ್ ಅವರ್ ಚಾರ್ಜಿಂಗ್ ಬರುತ್ತೆ. One time one hour charge ಮಾಡಿದ್ರೆ ಫೋರ್ ಅವರ್ ಚಾರ್ಜ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಇದ್ರ ರೇಟ್ ಬಂದ್ಬಿಟ್ಟು box piece rate so thousand five ninety five rupees. ನನಗೆ ಶ ಫಸ್ಟ್ ಶಾಪಲ್ಲಿ ತೌಸಂಡ್ ಫೈವ್ ಫಿಫ್ಟಿ ಹೇಳ್ದ, ಬಟ್ ನಾನು ಆವಾಗಲೇ ಇಮಿಡಿಯೇಟ್ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಚೆಕ್ ಮಾಡಿದಾಗ ಅದು ಸೆವೆನ್ ನೈಂಟಿ ನೈನ್ ಇತ್ತು, ಬರೀ ಸೆವೆನ್ ನೈಂಟಿ ನೈನು. ಸೊ ಹಂಗಾಗಿ ಅಲ್ಲಿ ಡ್ರಾಪ್ ಮಾಡಿ ಇನ್ನೊಂದು ಅಂಗಡಿ ಚೆಕ್ ಮಾಡಿದೆ. ಸೊ ಅಲ್ಲಿ ನನಗೆ ಏಯ್ಟ್ ಫಿಫ್ಟಿ ಕೊಟ್ಟ. ಏಯ್ಟ್ ಫಿಫ್ಟಿ ಅಂದರೆ ಇವಾಗ ನಾವು ಬುಕ್ ಮಾಡಿ ತರಿಸಿದ್ರು ಅಷ್ಟೇ ಚಾರ್ಜ್ ಆಗುತ್ತೆ. ಸೊ ನೋಡೋಣ ಇದು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಓಪನ್ ಮಾಡ್ತಿದ್ದಂಗೆ ಫಸ್ಟ್ ಬಂದುಬಿಟ್ಟು introduction manual, user guide, next mic, ಏನೋ ಕೊಟ್ಟಿದ್ದಾರೆ ಸ್ಟ್ಯಾಂಡು ಗೊತ್ತಿಲ್ಲ, ನೋಡೋಣ ಅದು. ನೆಕ್ಸ್ಟು ನಾವು ಮೊಬೈಲಿಗೆ ಕನೆಕ್ಟ್ ಮಾಡೋದು. ಪ್ಯಾಕಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ನೋಡೋಣ ಏನಿದೆ ಅಂತ ಹೇಳ್ಬಿಟ್ಟು. ಓಕೆ, ಒಳ್ಳೆ ಬ್ಯಾಗ್ ಚೆನ್ನಾಗಿದೆ. ಡಿಜಿಟೆಕ್ ಪೋಚು, ಒಂದು ಚಾರ್ಜರು, ಸೊ ಇಷ್ಟು ಕೊಟ್ಟಿದ್ದಾನೆ. ಇದು ಬಂದ್ಬಿಟ್ಟು ಆನ್ ಮಾಡೋದಕ್ಕೆ ಇಲ್ಲಿ ಬಟನ್ ಇದೆ. ಇದು ಮೊಬೈಲಿಗೆ ಕನೆಕ್ಟ್ ಮಾಡಿ ಓ ಟಿ ಜಿ ಆನ್ ಮಾಡಿಕೊಂಡ್ರೆ ಇದು ಆನ್ ಆಗುತ್ತೆ, ಇಲ್ಲಿ ಲೈಟ್ ಬರುತ್ತೆ. ನೆಕ್ಸ್ಟು ಇದು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಇಲ್ಲಿ ಲೈಟ್ ಬರುತ್ತೆ. ಸೊ ಇದು ಚಾರ್ಜ್ ಮಾಡಬೇಕು ಒನ್ ಅವರು, ಇದೇನು ಚಾರ್ಜ್ ಮಾಡೋಂಗಿಲ್ಲ. ಸೊ ಇದು ಬಂದ್ಬಿಟ್ಟು ಮೈಕ್ದು. ಯಾವತ್ತೇ ಆಗಲಿ ಮೂರು ನಾಲ್ಕು ಅಂಗಡಿ ವಿಚಾರಿಸಿ ತೊಗೊಂಡ್ರೆ ಬೆಟ್ರು. ಸೊ ನಾನು ಎರಡು ಮೂರು ಅಂಗಡಿ ವಿಚಾರಿಸಿ ತೊಗೊಂಡಾಗ ನಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಸಿಕ್ಕಿದೆ. ಇದು ಮೈಕ್ ಬಗ್ಗೆ. ಇದು ನಾನು ಯೂಟ್ಯೂಬ್ಗೋಸ್ಕರ ಫಸ್ಟ್ ತಗೊಂಡ್ರೆ ಮೈಕ್. ನೋಡೋಣ, ಒಂದು ಸಲ ಯೂಸ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಯೂಸ್ ಮಾಡಿ ಚೆಕ್ ಮಾಡೋಣ ಒಂದು ಸಲ, ಓಕೆನಾ? ನೋಡಿ, ಇದು helmat mobile holder. ಇದಕ್ಕೆ ಕ್ಯಾ ಗೋಪ್ರೋ ಪ್ಲಸ್ ಇದು ಎರಡೂ ಹಾಕೋಬೋದು. ಇದು ಜೆ ಜಯನಗರದ ನನಗೆ ಫೋರ್ ಫಿಫ್ಟಿ ರುಪೀಸ್ ಹೇಳ್ದೆ ವಿತೌಟ್ ಇದು, ಬಟ್ ರಾಂಗ್ ಹೇಳ್ತಾನೆ ಅಂತ ಗೊತ್ತಾಯ್ತು. ನಾನು ಜೆ ಸಿ ರೋಡಲ್ಲಿ ಬಂದು ತೊಗೊಂಡೆ. ಚೆನ್ನಾಗಿದೆ ಒಟ್ಟಿನಲ್ಲಿ, ಶೇಕ್ ಆಗಲ್ಲ. ಒಂದ್ಸಲ ಯೂಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಪ್ಲಸ್ ಇದು ಎರಡೂ ಯೂಸ್ ಮಾಡಿ ಚೆಕ್ ಮಾಡ್ತೀನಿ, ನೋಡೋಣ ಯಾವ ಥರ ಬರುತ್ತೆ ಅಂತ ಬಿಟ್ಟು ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎರಡಕ್ಕೂ ಡಿಫ್ರೆನ್ಸ್ ಏನು ಬರುತ್ತೆ ಅಂತ ಹೇಳ್ಬಿಟ್ಟು. ನಾವು ಈ ಥರ ಲಾಕ್ ಮಾಡ್ಕೊಳ್ಳೋದು. ಇದು ಒಳಗಡೆ ಹಾಸ್ ಬರುತ್ತೆ, ಇದ್ರೊಳಗೆ ಹೆಲ್ಮೆಟ್ ಒಳಗಡೆ ಹಾಸ್ ಬರುತ್ತೆ. ಇದು ಬಂದ್ಬಿಟ್ಟು ಕೆಳಗಡೆಯಿಂದ ಇದು ಎರಡಕ್ಕೂ ಲಾಕ್ ಮಾಡ್ಕೊಳ್ಳೋದು, ಈ ಕಡೆ ಈ ಕಡೆ. ಅದಾದಮೇಲೆ ಬಂದ್ಬಿಟ್ಟು ಇದಕ್ಕೆ ನಾವು ಇದು ಫಿಕ್ಸ್ ಮಾಡ್ಕೋಬೇಕು ಫಸ್ಟು.
ಫಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಟೈಟ್ ಮಾಡ್ಕೋಬೋದು. ಟೈಟ್ ಮಾಡಿಕೊಂಡ್ರೆ ಅದು ಶೇಕ್ ಆಗಲ್ಲ. ಅಲ್ಲಿಂದ ಬಂದುಬಿಟ್ರೆ ನೆಕ್ಸ್ಟ್ ನೀವು ಇದು ಯಾವ ಇದು ಯಾವ ಥರ ಬೇಕಾದ್ರೆ ರೊಟೇಟ್ ಮಾಡ್ಕೋಬೋದು ನೀವು. ಈಗ ಹೆಲ್ಮೆಟ್ಗೆ ಈ ಥರ ಫಿಕ್ಸ್ ಆಯಿತು ಅಂತಂದರೆ ಇದು ಟಾಪ್ ಬರುತ್ತೆ, ಇಲ್ಲಿ ಗೋಪ್ರೋ ಫಿಟ್ ಮಾಡ್ಕೋಬೋದು. ಇಲ್ಲಿ ಬಂದುಬಿಟ್ಟು ಮೊಬೈಲ್ ಯೂಸ್ ಮಾಡ್ತೀವಿ ಅಂತ ಅಂದರೆ ಮೊಬೈಲ್ ಹಿಂಗೆ ಲೂಸ್ ಮಾಡಿಕೊಂಡ್ರೆ ಇದು ಕೆಳಗಡೆ ಬರುತ್ತೆ, ಇಲ್ಲಿಗೆ ಹಾಕೊಂಡು ಮೊಬೈಲ್ ಯೂಸ್ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸು ಸೆಟ್ಟು, ಚೆನ್ನಾಗಿದೆ ಮಾತ್ರ. ನೋಡೋಣ ಒಂದು ಸಲ ವಿಡಿಯೋ ಮಾಡಿ ಚೆಕ್ ಮಾಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು.
ಚಾನಲ್ ಕ್ರಿಯೇಟ್ ಆದಮೇಲೆ ಫಸ್ಟ್ ತೊಗೊಂಡಿರೋದು ಒಂದು ಮೈಕು, ಸೆಕೆಂಡ್ ಬಂದುಬಿಟ್ಟು helmet mobile holder, mobile plus GoPro ಎರಡೂ ಯೂಸ್ ಮಾಡ್ಬೋದು. ಇದು ಎರಡು ಟೂ ಇನ್ ಒನ್ ಎರಡಕ್ಕೂ ಯೂಸ್ ಆಗುತ್ತೆ.
ಇದು ಬಂದ್ಬಿಟ್ಟು.
ಇದು ಬಂದ್ಬಿಟ್ಟು ಐಫೋನ್ಗೂ ಯೂಸ್ ಮಾಡ್ಬೋದು, ಪ್ಲಸ್ ಇದು ಯೂಸ್ ಮಾಡ್ಬೋದು, ಯಾಕಂದರೆ ನಮ್ದು ಆ್ಯಂಡ್ರಾಯ್ಡ್ಗೂ ಯೂಸ್ ಮಾಡ್ಬೋದು. ಐಫೋನ್ಗೆ ಯೂಸ್ ಮಾಡಬೇಕು ಅಂದರೆ ನಾವು ಇದು ಅಡ್ಯಾಪ್ಟರ್ ತೊಗೋಬೇಕು. ಇದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಲ್ಲೇ ಮೊಬೈಲ್ ಜೆ ಸಿ ರೋಡಲ್ಲಿ ತೊಗೊಂಡು ಬಂದಿದ್ದು, ಸಾರಿ ಎಸ್ ಪಿ ರೋಡಲ್ಲಿ ತೊಗೊಂಬಂದಿದ್ದು.
ಬರೀ ಇಂಥದೆಯಾ.
ಇದು ಜೆ ಸಿ ರೋಡಲ್ಲಿ ತೊಗೊಂಡಿದ್ದು. ಸೊ ವರ್ತ್ ಇದೆ. ಯಾವುದೇ ಐಟಮ್ ತೊಗೋಬೇಕಾದ್ರೂ ಒಂದು ಎರಡು ಮೂರು ಅಂಗಡಿ ವಿಚಾರಿಸಿ ತೊಗೊಳ್ಳಿ. ಯಾಕೆಂದರೆ ಇದು ನನಗೆ ತೌಸಂಡ್ ಫೋರ್ ಫಿಫ್ಟಿ ಹೇಳ್ದ, ಬಟ್ ನನಗೆ ಸೆಕೆಂಡ್ ಅಂಗಡಿ ಸಿಕ್ಕಿದ್ದು ಏಯ್ಟ್ ಫಿಫ್ಟಿ ರುಪೀಸ್ ಸಿಕ್ತು. ಅದು ಇದು ಮೈಕ್ ಮಾತ್ರ. ಇದು ತ್ರೀ ಹಂಡ್ರೆಡ್ ರುಪೀಸ್ ನಿಮಗೆ ಚಾರ್ಜ್ ಆಗೇ ಆಗುತ್ತೆ. ಇದು ಬೆ ಜಯನಗರದಲ್ಲಿ ನನಗೆ ಫೋರ್ ಫಿಫ್ಟಿ, ಜೆ ಸಿ ರೋಡಲ್ಲಿ ನನಗೆ ಟೂ ಫಿಫ್ಟಿ ಸಿಕ್ತು. ಸೊ ಯಾವುದೇ ಐಟಮ್ ತೊಗೋಬೇಕಾದ್ರೂ ಎರಡು ಮೂರು ಅಂಗಡಿ ವಿಚಾರಿಸಿ ತೊಗೊಂಡ್ರೆ ನಿಮಗೆ ಕಮ್ಮಿ ಆಗುತ್ತೆ ಅಂತ ಇದೀನಿ. ಎಷ್ಟು ಕ್ಲಿಯರಿಟಿ ಇದೆ ನೋಡಿ. ಮುಂಚೆ ನಾನು ಓಪನ್ ಮಾಡೋಕ್ಕೆ ಮುಂಚೆ ಮಾಡಿದ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಮುಂದೆ ವಿಡಿಯೋ ತೋರಿಸ್ತೀನಿ ನಾನು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ. ನೋಡಿ, ಈಗ ಹೆಲ್ಮೆಟ್ಗೆ ಮೊಬೈಲ್ ಹೋಲ್ಡ್ರ್ ಫಿಕ್ಸ್ ಆಗಿದೆ. ಇನ್ನೊಂದೇನಪ್ಪ ಅಂದರೆ ಈಗ ಮಾತಾಡ್ತಾ ಇರೋ ಮೈಕು ಕೂಡ ಡಿಜಿಟೆಕ್ದು. ನಾನು ಇವಾಗ ಏನು ಇದು ಮೈಕ್ ತೋರಿಸಿದೆ ಅದೇ ಮೈಕಿಗೆ ಮಾತಾಡ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕೇಳಿಸ್ತಾ ಇದೆ. ಪ್ಲಸ್ ನೋಡಿ, ಈಗ ಏನು ನಾರ್ಮಲ್ ಬೈಕು ಮೊಬೈಲ್ ಹೋಲ್ಡ್ರ್ ಬರುತ್ತಲ್ಲ, ಅದು ಸ್ವಲ್ಪ ಶೇಕ್ ಆಗುತ್ತೆ. ಶೇಕ್ ಆಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿನೇ ಶೇಕ್ ಆಗುತ್ತೆ. ಬಟ್ ಇದು ಹಂಗಾಗ ಹಂಗೆ ಬರಲ್ಲ. ಇದು ನಾವು ಬೈಕ್ ಹೋಲ್ಡ್ರ್ ನೋಡಿ ಇಲ್ಲಿ ಕಾಣ್ತಾ ಇದೆ, ಇದು ಬಂದ್ಬಿಟ್ಟು ಸ್ವಲ್ಪ ಶೇಕ್ ಆಗುತ್ತೆ ತುಂಬ. ಮತ್ತು ಇನ್ನೊಂದು ಪ್ಲಸ್ ಏನಪ್ಪ ಅಂದರೆ ಹೆಲ್ಮೆಟ್ ಹೋಲ್ಡ್ರಿಂದ ನಿಮಗೆ ವ್ಯೂ ಬಂದ್ಬಿಟ್ಟು ಕ್ಲೀನಾಗಿ ಕಾಣುತ್ತೆ. ಪ್ಲಸ್ ನಮ್ಗೆ ಯಾವ್ದನ್ನ ಕ್ಯಾಚ್ ಮಾಡಬೇಕು, ಏನೋ ಚೆನ್ನಾಗಿ ಕಾಣ್ತಿದೆ ಅಂದರೆ ನಾವು ಆ ಕಡೆ ತಿರ್ಕೊಂಡ್ರೆ ಅದೂ ನಮಗೆ ವಿಡಿಯೋ ವಿಡಿಯೋದಲ್ಲಿ ಬಂದ್ಬಿಡುತ್ತೆ. ಸೊ ಎರಡೂ ಕಡೆ ಕವರ್ ಆಗುತ್ತೆ ನೋಡಿ. ವ್ಯೂಸ್ ವ್ಯೂ ನಮ್ಗೆ ಏನು ಕ್ಲೀನಾಗಿ ಕಾಣುತ್ತೆ ನೋಡಿ, ಇಲ್ಲಿ ಎಷ್ಟು ನೀಟಾಗಿ ಕಾಣುತ್ತೆ. ಸ್ವಲ್ಪ ಹೆಂಗೆ ಶೇಕ್ ಆದಾಗ ಸ್ವಲ್ಪ ಕುಲ್ಕುತ್ತೆ, ಓಕೆ. ಈಗ ಸ್ಟಾರ್ಟಿಂಗ್ ನಾವು ವಿಡಿಯೋ ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡು ಫಸ್ಟ್ ಟೈಮ್ ಮಾಡ್ತಾ ಇರ್ತಾರೆ ನೋಡಿ, ಅದು ಅಂದರೆ ನಮ್ಮಂಥವ್ರಿಗೆ ಇದು ವರ್ತು, ಸ್ವಲ್ಪ ಟ್ರೈನ್ ಅಪ್ ಆಗೋಕ್ಕೆ.